ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ಬ್ಯೂಟಿ ಕ್ವೀನ್ ನಮ್ಮ ಪ್ರಿಯಾ ಅವರ ಅಜ್ಜಿ ಮನೆಗೆ ಹೋಗಿದ್ವಿ. ಸೊ ಅಜ್ಜಿಯ ಮನೆಗೆ ಹೋದಾಗ ಸ್ವತಃ ಪ್ರಿಯಾ ಅವರೇ ಸ್ವತಃ ಟೀ ಮಾಡಿಕೊಂಡು ನಮಗೆಲ್ಲ ಕೊಟ್ಟರು. ತುಂಬ ರುಚಿಯಾಗಿತ್ತು, ತುಂಬ ಟೇಸ್ಟ್ ಆಗಿತ್ತು. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ವಿಶೇಷವಾಗಿ ಒಂದಿಷ್ಟು ಸಮಯವನ್ನು ಅಜ್ಜಿಯರ ಜೊತೆಗೆ, ಇವರೆಲ್ಲರ ಜೊತೆಗೆ ಕಳೆಯೋಣ ಅಂತ, ಹಂಗೆ ನಮ್ಮ ಪ್ರಿಯ ಅವರ ಕಾಲು ಎಳೆಯೋಣ ಅಂತ ಶುರು ಮಾಡ್ಕೊಂಡಿವಿ ನೋಡ್ರಿ.
ಇವಳು ಹೇಲ್ ಗುಗ್ರಿ ತಿಂದಿಲ್ಲ ಅಂತ
ಅದು ತಂದು ಕೊಡ್ಬೇಡ್ರಿ, ಬೇಡ.
ಅದಕ್ಕೆ ಕೇಲ್ ಗುಗ್ರಿ ಅಂತ ಹೇಳ್ಬಿಡ್ತೀನಿ. ಹೆಸರು ಬುಡಕ್ ಇಟ್ಟಿರ್ತಾರ ಪುಟ್ಟಿ, ಕೂಸ್ ಮ್ಯಾಗ್ ಮಕ್ಕೊಂಡಿರ್ತೈತಿ, ಹೌದಾ?
ಹೌದ್ರಿ, ಹೌದು.
ಕೂಸ್ ಮ್ಯಾಗ್ ಮಕ್ಕೊಂಡಾಗ ಅದ್ರ ಹೆಸರು ಕಿವ ಬಂದು ಕುಡ್ರ ಅಂತ ಹೆಸರು ಇಡ್ತಾರ. ಇಟ್ಟು ಕೊಳ್ಳೆ ಅದು ಪಟಕ್ಕನೆ ಹೇತ್ ಬಿಡ್ತೈತೆ ಕೆಳಗ.
ಅದಕ್ಕೆ ಎಲ್ಲಿ ಹೋಗ್ರಿ ಅನ್ನೋದು.
ಅದು
ಎಷ್ಟು ನಗಸ್ತಾರ ನೋಡು.
ಯಾಕಜ್ಜಿ? ಅದು ಬಿದ್ದು ಕೊಡುತ್ತೆ. ಅದನ್ನ ಮಿಕ್ಸ್. ನಾನು ಏನು ಕೇಳ್ತೇನೆ ಅಂದ್ರೆ, ಇವರಿಗೆ ಈಗ ಹೇಲ್ಗುಗ್ರಿ ಅಂದ್ರೆ ಗೊತ್ತ? ಅಲ್ಲ ಅಲ್ಲ ಅಲ್ಲ.
ಗೊತ್ತಿಲ್ರಿ ಸರ್, ನಂಗೆ ಗೊತ್ತಿಲ್ಲ.
ಅಲ್ಲ, ಏಟು ತಿಂದಿಲ್ಲ ಹೇಲ್ಗುಗ್ರಿ? ಏಯ್, ಖರೆ ಹೇಳಮ್ಮ.
ಸರ್, ನಿಜ ನಂಗೆ ಗೊತ್ತೇ ಇಲ್ರಿ, ಹೆಸರು ಕೇಳಿದ್ದೆ ಇವಾಗ.
ಇಲ್ರಿ, ಅದಕ್ಕೆ ಗೊತ್ತೇ ಇಲ್ಲ ಕರೆ ಅಂದ್ರೆ ಗೊತ್ತಿಲ್ಲ.
ಅಲ್ಲ, ಈಗ ಅಜ್ಜಿಯರ್ ಅದಾರ ಇಲ್ಲಿ, ಅಲ್ಲಿ ಅಜ್ಜಿಯರ್
ಅಮ್ಮನ್ ಕೇಳಿದ್ದೀನಿ.
ನಮಗೆ ಗೊತ್ತದ, ನಮಗೆ ಗೊತ್ತದ.
ತೋರ್ಸ್ರಿ. ಅಜ್ಜಿಯರ್ ನಿಮ್ಗೆ ಗೊತ್ತಲ್ರಿ?
ಹಾಂ, ಗೊತ್ತ್ರಿ.
ಅವ್ರು ಗೊತ್ತು, ಅವರೆಲ್ಲ ತಿಂದಾರ, ನಾನು ತಿಂದೀನಿ ಆಕ್ಚುಲಿ.
ಹೌದ್ರಿ, ಹೌದು.
ಈಗ ಆಕ್ಚುಲಿ ಏಲ್ಗುಗ್ರಿ ಇಟ್ಟು ತಿಂದಿಲ್ಲ? ಕರೆ ಹೇಳ, ಕರೆ ಹೇಳು.
ಗೊತ್ತಿಲ್ಲ. ತಿನ್ನಿನ?
ಇಲ್ಲ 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 ಇಲ್ಲ, ಗೊತ್ತಿಲ್ಲ.
ತಿನ್ನಿನ? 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 ಗೊತ್ತಿಲ್ರಿ.
ಹೋಗೋದೇ ಇಲ್ಲ ಅಂತ ಅದಕ್ಕೆ.
ಆಯ್ತು, ಒಂದಿಷ್ಟು ಆಯ್ತು ಅಭಿಮಾನಿ ದೇವ್ರುಗಳೇ. ಈಗ ಆಕ್ಚುಲಿ ಇವಳು ಏಲ್ ಗುಗ್ರಿ ತಿಂದಿಲ್ಲ ಅಂತ ಅದಕ್ಕ
ಅದು ತಂದು ಕೊಡ್ಬೇಡ್ರಿ, ಬೇಡ.
ಅದನ್ನ ಹೋಗಿ ಪರಿಚಯ ಮಾಡೋರು ಅವ್ರೀಗ.
ಅಲ್ಲ, ಅಲ್ಪ ಸ್ವಲ್ಪಮ್ಮ ನಿನಗೆ ಇಷ್ಟವಾದಂತ ಏಲ್ ಗುಗ್ರಿ.
ಬೇಡ ಸರ್, ಬೇಡ ನಂಗೆ. ಬೇಡ ಬೇಡ ರೀ, ಬೇಡ ಸರ್, ಬೇಡ.
ಅಲ್ಲ, ಒಂದಿಷ್ಟು ಬಟ್ಲದಾಗ ಇರ್ತಾರಲ್ಲ, ಹೋಗಿ
ಬೇಡ ಬೇಡ, ಏನ್
ಬುಟ್ಟ್ಯಾಗ ಇರ್ತಾರೆ.
ಬೇಡ ರೀ.
ಒಟ್ಟು ನಕಲಿ ಮಾಡಿ ನಗಸಾರ ಅವರು.
ಕೈಯಾಗ ತರ್ತೀನಂದ್ರೆ ಬೇಡ ನಂಗೆ.
ಏನಿಲ್ಲ, ಅದು ಏಲ್ ಗುಗ್ರಿ ನಿಮಗೆಲ್ಲ ಎಷ್ಟು ಜನ ಗೊತ್ತೈತೆ ಗೊತ್ತಿಲ್ಲ. ಸೊ ಆ ಏಲ್ ಗುಗ್ರಿ ಅಂದ್ರೆ ಇಷ್ಟು ಬಟ್ಟಲಾಗಿತ್ತಂದ್ರೆ ಅದು ಇಷ್ಟು ಕೈ ಹಾಕಿ ಹಿಂಗ್ ತೆಗೆದು ಸೋರ್ತಿರ್ತದೆ, ಆಕ್ಚುಲಿ ಸೋರ್ತಿರ್ತದೆ, ಹೌದಾ? ಈ ತರ ಸೋರ್ಬಿಟ್ಟು ನೀ ತಿನ್ನು, ಅದು ಹೇಳ್ತೀನಿ ನಿನಗ, ತಂದು ಕೊಡ್ತೀನಿ ಆಕ್ಚುಲಿ ನಾನು.
ಬ್ಯಾಡ್ರಿಪ್ಪ, ಬ್ಯಾಡ್ರಿ ಸರ್.
ಏನಿಲ್ಲ, ಏಲ್ ಗುಗ್ರಿ ಅಂದ್ರೆ ಗೊತ್ತನೋ?
ಸುರ್ಮರಿ ತಟ್ಟಿ
ಹಾ,
ಸರ್, ಬೇಡ ಬೇಡ ಸರ್.
ಇಟ್ಟಿರ್ತಾರೆ ನಿಮ್ಮ ಮುಂದೆ.
ಏಲ್ ಗುಗ್ರಿ. ಸೊ ಓಕೆ, ಏಲ್ ಗುಗ್ರಿ ಅಂದ್ರೆ ಎಷ್ಟು ಜನ ಗೊತ್ತು ಕಮೆಂಟ್ಸ್ ಮಾಡ್ರಿ ಬಡ ಬಡ. ಎಷ್ಟು ಜನ ತಿಂದಿರಿ ಅದನ್ನು ಕಮೆಂಟ್ಸ್ ಮಾಡ್ರಿ ಬೇಗ ಬೇಗ.
ನಾವು ಮೂರ ಜನ ತಿಂತೀವಿ.
ಹಾ, ನಮ್ಮ ಪ್ರಿಯ ಅವರು ತುಂಬಾ ಚೆನ್ನಾಗಿ ಏಲ್ ಗುಗ್ರಿ ರೆಡಿ ಮಾಡಿ ಕೊಡ್ತಾರೆ. ಸೊ
ನಂಗೆ ಗೊತ್ತೇ ಇಲ್ರಿ, ಅದಂದ್ರೆ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಿಜ ನಂಗೆ ಗೊತ್ತಿಲ್ಲ.
ಅದು ಅವ್ರ ಪಾಪ ಅದು ಗೊತ್ತಿಲ್ಲಂತೆ. ಸೊ ಎಲ್ಲ ಹಿರಿಯರು ಹೇಳ್ತಾರೆ, ಅವರೆಲ್ಲ ರೆಡಿ ಮಾಡ್ತಾರೆ. ಅದನ್ನ ಬಟ್ಲ ತಗೋಬೇಕು, ಅದನ್ನೆಲ್ಲ ಹಾಕ್ಬಿಟ್ಟು ಹೇಳಿದ್ನಲ್ಲ, ಆ ಥರ ರೆಡಿ ಮಾಡಿಬಿಟ್ರೆ ಅದಕ್ಕೆ ಕೇಳ್ಗುಗ್ರಿ ಅಂತ ಹೇಳ್ಬಿಡ್ತೀನಿ. ಹೆಸರು ಬುಡಕ್ ಇಟ್ಟಿರ್ತಾರೆ ಪುಟ್ಟಿ, ಕೂಸ್ ಮ್ಯಾಗ್ ಮಕ್ಕೊಂಡಿರ್ತೈತಿ, ಹೌದಾ?
ಹೌದ್ರಿ, ಹೌದು.
ಕೂಸ್ ಮ್ಯಾಗ್ ಮಕ್ಕೊಂಡಾಗ ಅದ್ರ ಹೆಸರು ಕಿವ ಬಂದು ಕುಡ್ರ ಅಂತ ಹೆಸರು ಇಡ್ತಾರೆ. ಇಟ್ಟು ಕೊಳ್ಳೆ ಅದು ಪಟಕ್ಕನೆ ಹೇತ್ ಬಿಡ್ತೈತೆ ಕೆಳಗ.
ಅದಕ್ಕೆ ಎಲ್ಲಿ ಹೋಗ್ರಿ ಅನ್ನೋದು.
ಅದು
ಎಷ್ಟು ನಗಸ್ತಾರ ನೋಡು.
ಯಾಕಜ್ಜಿ? ಅದು ಬಿದ್ದು ಕೊಡುತ್ತೆ, ಅದನ್ನ ಮಿಕ್ಸ್.
ಸರ್,
ಅಲ್ಲಲ್ಲಿ.
ಅಲ್ರಿ,
ತಡಿಬೇಕಾರ ಎಷ್ಟು ದಿನ ಕಡ್ಕೊಂಡಿರಿ, ಎಷ್ಟು ದಿನ ವಿದ್ಯೆ ಮಾಡ್ಕೊಂಡಿರಿ?
ಸ್ವಲ್ಪ ಹುಡುಗಾಟ ಹೆಚ್ಚಾರ ಹೇಳ.
ನೋಡಲ್ಲಿ ಅಜ್ಜಿಯವರು ಆಕ್ಚುಲಿ ಅವರು ಖುಷಿ ಆಗೈತೆ ಆಕ್ಚುಲಿ ಬಹಳ.
ಆ ಆ ಆ
ನಗು ಅನ್ನೋದೊಂದು ಸಾಮಾನ್ಯವಾದದ್ದಲ್ಲ.
ಆ ಆ
ಅಜ್ಜಿಯರ ಕಾಲದೊಳಗ್ನು ಕೂಡ ಅವರು ಎಲ್ಲ ಹಂಗೆ ತಮಾಷೆ ಮಾಡ್ಕೊಂಡೆ ಬೆಳ್ಕೊಂಡ್ ಬಂದಿರತಕ್ಕಂಥವ್ರು.
ಹೌದು.
ಆ
ಬಟ್ ಈ ಪದ ವರ್ಡ್ ರಾಂಗ್ ಅನಿಸಿದ್ರು ಕೂಡ ಆಕ್ಚುಲಿ ಮೂಲತಃ ಅದನ್ನ ಹಿರಿಯರು ಬಳಸ್ಕೊಂಡು ಬಂದ ಒಂದು ಪದ್ಧತಿ ಅದು.
ಹೌದು, ಸುಳ್ಳು.
ಅಲ್ಲಮ್ಮ, ಅದು ಏಲ್ ಗುಗ್ರಿ ಅನ್ನೋ ಒಂದು ಪದ ಬಳಸ್ಕೊಂಡು ಬಂದಂತ ಒಂದು ಪದ ಅದು.
ಹಾಂ ಹಾಂ,
ಮಾಡ್ತಾರೆ ಅದು ಎಲ್ಲ ಮಾಡಕ್ಕೆ
ಹೌದು.
ಮಾಡ್ತಾರೆ ಅದನ್ನ.
ಬರಂಗಿಲ್ರಿ.
ಅದನ್ನ ಅದಕ್ಕೆ ಮೊದಲಿಂತ್ರ ಮಾಡ್ಕೊಂಡು ಬಂದಂತ ಪದ್ಧತಿ.
ಹ್ಞೂ,
ಸ್ವಾದ್ರ
ಹೌದು.
ಈಗ ಗುಗ್ರಿ ಹಾಕೋದಿಲ್ಲ, ಈಗ
ಮಾವ.
ಹ್ಞೂ, ಸಾದ್ರ.
ಚುರುಮರಿ ಕಟ್ಟಿರ್ತಾರ್ರಿ ಈಗ.
ಈಗ ಚುರ್ಮರಿ ಕಟ್ಟಿರ್ತಾರೆ.
ಓ, ಈ ಚುರುಮರಿ ಅದೆಲ್ಲ ಪದ್ಧತಿಗಳ ಬದಲಾವಣೆ ಆಗ್ಯಾವಂತ.
ಹಾಂ ಹಾಂ
ಅವಾಗ ಅವನ್ನ ಹಾಕುರ್ರಿ ಗುಗ್ರಿನ.
ಹಾಂ,
ಈಗ ನಾಲ್ಕು ಮೂಲಿಗೆ ಇದು
5 ದಿನ್ಸದ ಕೂಡಿಸಿ
ಜ್ವಾಳ ಎಲ್ಲ 5 ದಿವ್ಸದ
ಹಾಕಿ ಹಾಕಿರ್ತಾರ.
ಗುಗ್ರಿ ಹಾಕೋರು. 5 ದಿನದಲು ಜೋಳ ಇಸು ಹುಳ್ಳಿ ಇಸು
ದಿವಸ ಹಾಕಿ ಕುಚ್ಚುರು. ಹುಳ್ಳಿ ಮಡಿಕೆ ಹೆಸರು.
ಒಂದ್ 5 ದಿನಸ ಹಾಕಿ ಕುಚ್ಚಿ ಮಾಡಿದ್ರ ಅವನ್ನ.
ಮಡಿಕೆ ಇಸು ಹೆಸರು ಕೂಡಿಸಿ ಈಗ ಒಂದಿಷ್ಟು ಕಟ್ಟೋರು ಇಷ್ಟು.
ಈಗ ಚುರುಮರಿ ಕಟ್ಟಿರ್ತಾರ ನಾಲ್ಕು ಗಂಟು.
ಹೌದು, ಈಗೆಲ್ಲ ಸ್ವಲ್ಪ ಚೇಂಜ್ ಆಗೈತೆ ಆಕ್ಚುಲಿ.
ಅಲ್ರಿ, ಕುಚ್ಚಾಕ ಇಡ್ಬೇಕು.
ಚುರುಮರಿ ಕಟ್ಟಿರ್ತಾರ.
ಹಾ, ಹೌದಮ್ಮ.
ಕುಚ್ಚಾಕ ಒಂದು ಕುಡ್ಕ್ಯಾಗ ಒಂದು ಗಡಿಗ್ಯಾಗ ಕುಚ್ಚಾಕ ಇಟ್ಟು ಹೆಸರಿಡು ಮುಂದೆ ಅರ್ಬಿ ಹರಿದು ಗಂಟು ಕಟ್ಟಿ ಕಟ್ಟಿ ಗಂಟು ಕಟ್ಟಿ ಕಟ್ಟಿ ಇಡುದು.
ಅವನ ಮನ್ಸಾಗ ಕೊಡ್ಬೇಕು. ವಿಶೇಷ ಕೊಡು.
ಎಸ್, ಅಭಿಮಾನಿ ದೇವರುಗಳೇ, ಈಗ
ಹಾಂ
ಅವನ ಹೆಸರು ಇಟ್ಟು ಬಾಯಿಲೆ ತಗೋಬೇಕು.
ಇತ್ತೀಚಿನ ಜನರೇಷನ್ ನಿಮ್ಗೆ ಅದು ಅವಕಾಶ ಇಲ್ಲ.
ಹಾಂ.
ಆದ್ರೂ ಪರವಾಗಿಲ್ಲ, ಪ್ರಿಯಾಗೋಸ್ಕರ ಹೇಲ್ಗುರಿ ಮಾಡಕ್ಕಾಗತ್ತಮ್ಮ?
ಗೊತ್ತ.
ಸರ್, ನಾನೇನಂದ್ರೆ ಸಣ್ಣ ಪಾಪ ಏನ್ರಿ ದೊಡ್ಡಲ್ಲ ಕುಂಡ್ರಸ್ಕೊಂಡು.
ಅಂದ್ರೆ ನಾ ಹಾಡ್ದಂಗೆ ಗೊತ್ತಾಗತ್ತೆ.
ಹಾ.
ಹಾ, ಅಲ್ಲ, ಅಷ್ಟ ತನಕ ಇವ್ರು ಅದನ್ನ ತಿಂದಿರ್ಬೇಕಲ್ಲ.
ಈಗ ಗುಗ್ರಿ ಗುಗ್ರಿ ಅಂದ್ರೆ ಅವ್ರಿಗೇನು ಗೊತ್ತಾಗ? ಅವ್ರೇನು ತಿಂತಾರ?
ಹರ್ದಿನ ತಿಂತಾಳ್ರಿ.
ಹಾಡ್ದಂಗೆ ತಿಂತಾರ.
ಹರ್ದಿನ್ ತಿನ್ಬೇಕಲ್ರಿ.
ಆಯ್ತು, ಅರ್ದಿಂದ ಅಟ್ಲೀಸ್ಟ್.
ಸುಮ್ಮಿರ್ರಿ.
ಹಾಂ, ಹಾಡ್ದಿಂದ.
ಹರ್ದಿನ್ ತಿನ್ಬೇಕಲ್ರಿ ಆಕಿ.
ಈಗ ಯಾರು ಗುಗ್ರಿ ಹಾಕೋಗಿಲ್ರಿ. ಅವಾಗ ಗುಗ್ರಿ ಹಾಕ್ತಿದ್ವಿ ನಮ್ಮ ಕಾಲದಾಗ.
ಈಗ ಚುರ್ಮರ್ರಿ
ಈಗ ಚುರ್ಮರಿ ತರ್ತಾರ, ಅವನ್ನ ಇಸಿಸ್ ಕಟ್ಟು ಕಟ್ಟಿ ಇಕ್ತಾರೆ.
ಹೌದು, ಚುರ್ಮರಿ. ಓಕೆ.
ಬಾಯಿಗೆ ತಗೊಂಡ್ಬಿಡ್ತಾರೆ.
ಆಗ
ಸೊ ಅದಕ್ಕೆ ಆನ್ಸರ್ ಈಗ ಹೇಳ್ತೀನಿ. ಹೇಲ್ ಗುಗ್ರಿ ಅಂತಂದ್ರೆ, ಈಗ ಮಕ್ಕಳಿಗೆ ಹೆಸರಿಡಬೇಕಾದಾಗ, ನಾಮಕರಣ ಮಾಡ್ಬೇಕಾದಾಗ ಆ ತೊಟ್ಟಲದ ಕೆಳಗಡೆ 5 ಧಾನ್ಯಗಳನ್ನ ಹಾಕಿ ಅದರ ಒಂದಿಷ್ಟು ಉಪ್ಪು ಹಾಕಿಬಿಟ್ಟು ಅದನ್ನ ಕುದಿಸ್ತಾರೆ.
ಹಾ, ಬರಬರಿ ಅದು. ಹಾ ಹಾ.
ಕುದಿಸಿ ಅದನ್ನ ಕೆಳಗಡೆ ಇಟ್ಟಿರ್ತಾರೆ. ಹೌದಲ್ಲ? ಅದು ಗೊತ್ತಿಲ್ಲ ನಿನ್ಗೆ. ಓಕೆ, ಕೆಳಗಡೆ ಇಟ್ಟಿರ್ತಾರೆ. ಸೊ ಅದಕ್ಕೆ ನಾವು ಹಳ್ಳಿ ಗ್ರಾಮೀಣ ಭಾಷೆ ಒಳಗ ಹೇಲ್ ಗುಗ್ರಿ ಅಂತ ಕರಿತೀವಿ. ಅದು ಆಕ್ಚುಲಿ ಗುಗ್ರಿ ಅಂತಾನೆ ಬಹಳ ಜನ ಕರಿತಿರ್ತಾರೆ. ಬಟ್ ಪೂರ್ತಿ ಗ್ರಾಮೀಣ ಪದಕ್ಕೆ ಹೋದಾಗ ಹೇಲ್ ಗುಗ್ರಿ ಅಂತ ಕರಿತೀವಿ. ಅದಕ್ಕೆ ಯಾಕೆ ಹೇಲ್ ಗುಗ್ರಿ ಕರಿತಾರ ಅಂತ ನನ್ಗೆ ಈಗಲೂ ಗೊತ್ತಿಲ್ಲ. ಅದಕ್ಕೆ ಯಾಕೆ ಆ ಪದ ಬಳಸ್ಯಾರ?
ಹೆಸರಿಟ್ಟು ಹೇಲೊಗ್ರಿ ತಿನ್ನಂಗೈತ್ರಿ.
ಹೆಸರಿಟ್ಟು ತಿನ್ಬೇಕು.
ಹೇಲ್ಗೊಗ್ರಿ ತಿನ್ಬೇಕು, ಬಾಯಿಲೆ ತಗೋಬೇಕು, ತೊಟ್ಟಲ್ದಾಗ.
ಅಲ್ಲ ಅಮ್ಮ, ಅದಕ್ಕೆ ಯಾಕೆ ಅದನ್ನ ಪದ ಬಳಸಿದ್ರು?
ಅದ ರೀ, ನಮ್ಮ ಹೆಸರು ಹಂಗ ಬರೋದಿಲ್ಲಲ್ಲ. ಏ, ನನ್ನ ಹೆಸರಿಟ್ಟು ನೀ ಹೇಲ್ಗುಗ್ರಿ ತಿಂದಿದಂತಾರ.
ಹಂಗಲ್ಬೇ.
ಹ್ಞೂ.
ಸ್ವಾದ್ರ ಮಾವ ಹೆಸರು ಇಡ್ತಾರೆ ಆಕ್ಚುಲಿ ಅದನ್ನ.
ಹಾಂ ಹಾಂ, ಅತ್ತಿಗಳು ಸ್ವಾದ್ರ ಅತ್ತಿ ಅತ್ತೆ ಸ್ವಾದ್ರ ಮಾವ.
ಆಯ್ತು, ಈಗ ನೆಕ್ಸ್ಟ್ ಇವರು ಮನೆಯೊಳಗೆ ಈಗ ಹೇಲ್ಗುಗ್ರಿ ಪ್ರೋಗ್ರಾಮ್ಸ್ ಅನ್ನ ಇಟ್ಕೋಬೇಕಂತ ಮಾಡಿದೀವಿ. ಸೊ ಹಾಗಾಗಿ ಎಲ್ಲ ಅಭಿಮಾನಿ ದೇವರುಗಳು ಯಾರ್ಯಾರು ತಿನ್ಬೇಕಂತ ಆಸೆ ಐತಿ, ಸೊ
ಬೇಡ ಬೇಡ ಬ್ಯಾಡ್ರಿ ಬ್ಯಾಡ್ರಿ,
ಚುಟಾರ ಅವರು.
ಬನ್ನಿ, ಬೇಗ ಬೇಗ ಬಂದ್ಬಿಟ್ಟು
ನೀವ್ ಮನ್ಯಾಗ ತಿನ್ರಿ.
ಅಯ್ಯೋ, ನಾಟಕನ ಮಾಡ್ತಾರ, ಬೇಡ ಇದ್ರ ಜೋರಾಗಿ.
ಆಮೇಲೆ
ಮತ್ತೆ ಟೈಮ್ ಹೆಂಗೆ ಪಾಸ್ ಆಗ್ಬೇಕು
ಹಾಂ.
ಸೊ ಹಾಗಾಗಿ ಎಲ್ರು ಬಂದು.
ಅಲ್ಲಿ.